ನಮಸ್ಕಾರ ರೀ ಎಲ್ಲರಿಗೂ, welcome back to ನಿಮ್ಮನೆ ಮಗಳು ಪ್ರೀತಿ ಯೂಟ್ಯೂಬ್ ಚಾನಲ್. ನಾ ಇವತ್ತು ನಮ್ಮ ಮನೆಯಲ್ಲಿರುವಂಥ ಎಲ್ಲ ವೆಜಿಟೇಬಲ್ಸ್ನ ಹಾಕಿ vegitable sambarನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸಾಂಬಾರ ಸೇಮ್ ನಮ್ಮ ಉತ್ತರ ಕರ್ನಾಟಕದ ಕಡೆ ಗುಡಿಯೊಳಗೆ ಪ್ರಸಾದ ಇರ್ತೈತ್ರಲ್ಲ, ಅವಾಗ ಹೆಂಗೆ ಟೇಸ್ಟ್ ಹತ್ತೈತ್ರಲ್ಲ ಹಂಗೆ ಇರ್ತೈತ್ರಿ. ಈ ಸಾಂಬಾರು ರೀ ಮುದ್ದೆ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನ ಜೊತೆಗೆ ಅಂತೂ ಹೇಳಿ ಮಾಡಿಸಿದಂಗೆ ಇರ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಅದಕ್ಕೂ ಮೊದಲು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ರಿ ಬಟಾಟಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಬೀನ್ಸ್, ಆಮೇಲೆ ಬೆಂಡೆಕಾಯಿ ಮತ್ತು ಬೀಟ್ರೂಟ, ಬೆಳ್ಳುಳ್ಳಿ ಅದು ಕಟ್ ಮಾಡಿ ಇಟ್ಕೊಂಡೇನ್ರಿ. ಅದ್ರ ಜೊತೆಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಗರಂ ಮಸಾಲ, ಅರ್ಶಿನ ಪುಡಿ, ಹಂಗೆ ಧನಿಯಾ ಪೌಡರ ಮತ್ತು ಒಂದು ಸ್ವಲ್ಪ ಲಿಂಬಿಕಾಯಿ ಗಾತ್ರದ ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡೇನಿ ರೀ. ಮತ್ತು ಒಗ್ಗರ್ಣೆಗೆ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡಕತ್ತೀನಿ ರೀ. ಇದ್ರ ಜೊತೆಗೆ ತೊಗರಿ ಬೇಳೆನ ಮೊದಲ ನಾನು ಕುಕ್ಕರ್ದಾಗ ಹಾಕಿ ಚಂದ ಕುದಿಸಿ ಇಟ್ಕೊಂಡೇನಿ ರೀ. ಬರ್ರಿ ಹೇಗೆ ಮಾಡೋದು ಅಂತ ನೋಡೋಣ. ನಾ ಇಲ್ಲಿ ಒಗ್ಗರ್ಣೆ ಹಾಕೊಳಕ್ಕೆ ಒಂದು ಪ್ಯಾನ್ನ ತೊಗೊಂಡೇನಿ ರೀ. ಇದ್ರಾಗ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ರೀ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಹಾಕೊಳಕತ್ತೀನಿ ರೀ. ಎಣ್ಣೆ ಸ್ವಲ್ಪ ಬಿಸಿ ಆದ ಬಳಿಕ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸ್ವೆ, ಹಾಗೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೋಬೇಕ್ರಿ. ಸಾಸ್ವೆ ಮತ್ತು ಜೀರಿಗೆ ಎರಡು ಚಟಾಪಟ ಅಂತ ಸಿಡಿತನ ವೇಟ್ ಮಾಡ್ಬೇಕ್ರಿ. ಈಗ ಇದ್ರಾಗ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೋಬೇಕ್ರಿ. ನಾನು ನಿಮ್ಮನ್ನು ಪದೇ ಪದೇ ಕೇಳ್ಕೊಳತ್ತೀನಿ ರೀ, ನಿಮ್ಮೊಂದು ಸಬ್ಸ್ಕ್ರೈಬ್ ರೀ ನಮಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತೈತ್ರಿ. ಹಂಗೆ ವಿಡಿಯೋ ನೋಡಿ ಸ್ಕ್ರೋಲ್ ಮಾಡೋ ಬದಲು ಒಂದು ಸಬ್ಸ್ಕ್ರೈಬ್ ಮಾಡ್ರೆ ನಮ್ಗೆ ಭಾಳ ಹೆಲ್ಪ್ ಆಗ್ತೈತ್ರಿ. ಪ್ಲೀಸ್ ಮಾಡ್ತೀರಿ ಅಲ್ರಿ. ಈಗ ಬೆಳ್ಳುಳ್ಳಿ ಮತ್ತು ಕರಿಬೇವು ಫ್ರೈ ಆಗಿದಾವ್ರಿ. ಈಗ ಇದ್ರಾಗ ಕಟ್ ಮಾಡಿ ಇಟ್ಕೊಂಡಿದ್ದಿರ್ಲೆ ಅವನ್ನ ವೆಜಿಟೇಬಲ್ಸ್ ಹಾಕೊಳ್ಳೋಣ ರೀ. ಮೊದಲ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ. ನಂತರ ಬೆಂಡೆಕಾಯಿ, ಬಟಾಟಿ ಮತ್ತು ಬೀನ್ಸ್, ಬೀಟ್ರೂಟ ಎಲ್ಲ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಮಾಡ್ಕೋಬೇಕ್ರಿ. ಯಾಕಂದ್ರೆ ರೀ ಇವೆಲ್ಲ ವೆಜಿಟೇಬಲ್ಸ್ ಹಸಿ ಇರ್ತಾವಲ್ರಿ, ಅವೆಲ್ಲ ಚಂದ ಫ್ರೈ ಆದವು ಅಂದ್ರೆ ರೀ ಸಾಂಬಾರು ಟೇಸ್ಟ್ ಚಲೋ ಆಗ್ತೈತ್ರಿ. ಸೊ ಅದಕ್ಕೆ ವೆಜಿಟೇಬಲ್ಸ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇವು ವೆಜಿಟೇಬಲ್ಸ್ ಎಲ್ಲ ಫ್ರೈ ಆದ್ಮೇಲೆ ರೀ ಇದಕ್ಕೆ ಟೊಮೆಟೊ ಹಾಕೋಬೇಕ್ರಿ. ಟೊಮೆಟೊನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕ್ರಿ. ಟೊಮೆಟೊನು ಸ್ಮೂತ್ ಆಗುತ್ತನ ಚಂದ ಫ್ರೈ ಮಾಡ್ಕೋಬೇಕ್ರಿ.
ರೀ. ಈಗ ಟೊಮ್ಯಾಟೊ ಎಲ್ಲ ವೆಜಿಟೇಬಲ್ಸೂ ಚಂದ ಫ್ರೈ ಆಗಿದಾವೆ ರೀ. ಈಗ ಇದಕ್ಕೆ ಮಸಾಲೆ ಹಾಕೊಳ್ಳೋಣ ಬರ್ರಿ. ನಾ ಈ ಸಾಂಬಾರ್ಗೆ ಒಂದು ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ, ಹಾಗೆ ಮತ್ತು ಒಂದು ಚಿಟಿಕೆ ಆಗುವಷ್ಟು ಗರಂ ಮಸಾಲ ಮತ್ತು ಧನಿಯಾ ಪೌಡರ್ನ ಹಾಕೊಳಕತ್ತೀನಿ ರೀ. ಹಾಕ್ಕೊಂಡು ಸ್ವಲ್ಪ ಚಂದ ಫ್ರೈ ಮಾಡ್ಬೇಕು ರೀ. ಇದೆಲ್ಲ ಚಂದ ಮಿಕ್ಸ್ ಆದ ಬಳಿಕ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳಕತ್ತೀನಿ ರೀ. ಚಿಲ್ಲಿ ಪೌಡರ್ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ವೆಜಿಟೇಬಲ್ಸ್ ನೋಡೋಕೆ ಎಷ್ಟು ಚಂದ ಕಾಣ್ಸತ್ತಾವಲ್ರಿ. ಇನ್ನು ಸಾಂಬಾರು ಎಷ್ಟು ಟೇಸ್ಟ್ ಆಗಬಾರ್ದು ರೀ. ಈಗ ಇದಕ್ಕೆ ಆಗ ಕುದಿಸಿ ಇಟ್ಕೊಂಡಿದ್ದಂತಹ ತೊಗರಿ ಬೇಳೆನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇಷ್ಟೆಲ್ಲ ಆದ ಬಳಿಕ ಉಪ್ಪು ಹಾಕ್ತಿರ್ಕ ಹೆಂಗೆ ರೀ? ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಉಪ್ಪೆಲ್ಲ ಚಂದ ಕುಡ್ಕೋಬೇಕಲ್ರಿ ಅದ್ರೊಳಗೆ, ಅದಕ್ಕೆ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನೂ ಸ್ವಲ್ಪ ಟೇಸ್ಟ್ ಹೆಚ್ಚಾಗಬೇಕಂದ್ರೆ ರೀ ಇದ್ರೊಳಗೆ ಹುಣಸೆ ರಸ ಹಾಕ್ಕೊಳಕ ಬೇಕ್ರಿ. ನಾವು ಆಗ ನೆನೆಸಿಟ್ಕೊಂಡಿದ್ವಲ್ರಿ, ಅದನ್ನ ಹುಣಸೆ ರಸ ಈಗ ಹಾಕ್ಕೊಂಡು ಮತ್ತೆ ಚಂದ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನೋಡಿರಿ, ಸಾಂಬಾರು ಎಷ್ಟು ಚಂದ ಕಾಣ್ಸಕತ್ತೈತಲ್ರಿ. ಈ ಸಾಂಬಾರು ಅಷ್ಟು ರುಚಿನೂ ಆಗಿರ್ತೈತ್ರಿ. ನಾ ರೀ ಪ್ಯಾನ್ದಾಗಿನ ಸಾಂಬಾರನ್ನ ಬೋಗಾಣಿ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಂಡೇನಿ ರೀ. ಅದ್ರೊಳಗೆ ಸ್ವಲ್ಪ ಸಾಂಬಾರು ಹಿಡಿಸ್ಲಿಲ್ಲ ಅಂತ ಹೇಳಿ ನಾ ಬೋಗಾಣಿ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಂಡೇನು ಅಷ್ಟೇ ರೀ. ಸಾಂಬಾರನ್ನ ಚಂದನ್ಗೆ ಒಂದು 10 ನಿಮಿಷ ಕುದಿಸ್ಕೋಬೇಕಾಗ್ತೈತೆ ರೀ. ಅದು ಕುದ್ರೆ ಮಾತ್ರ ಅದ್ರೊಳಗಿನ ವೆಜಿಟೇಬಲ್ಸ್ ಎಲ್ಲ ಚಂದ ಕುದಿತಾವೆ ರೀ. ಅದಕ್ಕೋಸ್ಕರ ಚಂದ ಕುದಿಸ್ಕೋರಿ. ನೀವು ಇದ್ರಾಗ ಬೇಕಾದರೆ ಇನ್ನೂ ಹೆಚ್ಚಿನ ತರಕಾರಿನೂ ಯೂಸ್ ಮಾಡ್ಬೋದು ರೀ. ಮತ್ತು ಇನ್ನೂ ಹೆಚ್ಚಾಗಿ ಟೇಸ್ಟ್ ಆಗ್ತೈತೆ ರೀ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಾಂಬಾರು ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. Keep watching and bye bye.